ಸ್ಟ್ರೈಟ್ ಮಾಡಿ ಫಸ್ಟ್. ಜಸ್ಟ್ ಪಾಮಲ್ಲಿ ಪ್ರೆಸ್ ಮಾಡಿ ರೋಲ್ ಮಾಡಿ. ಫುಲ್ ತಗೊಳ್ಳಿ, ಫುಲ್ ತಗೊಳ್ಳಿ, ಫುಲ್ ತಗೊಂಡು ಸ್ಟ್ರೈಟ್ ಮಾಡಿ. ಹಂಗೆ ಮಾಡಿ, ಹಂಗೆ ಮಾಡಿ. ಇಷ್ಟು ಉದ್ದ ಬಂದಮೇಲೆ 3 ಪಾರ್ಟ್ಸ್ ಆಗಿ ಡಿವೈಡ್ ಮಾಡ್ಕೊಳ್ಳಿ. 3 ಪಾರ್ಟ್ಸ್, 3 ಪಾರ್ಟ್ಸ್ ಮಾಡ್ಕೊಳ್ಳಿ ಇದನ್ನ.
ಈಕ್ವಲ್ ಮಾಡೋದಾ?
ಈಕ್ವಲ್ ಈಕ್ವಲ್ ತಗೊಳ್ಳಿ. ಒಂದು ರೌಂಡ್ ತಗೊಳ್ಳಿ, ಅದನ್ನ ಸ್ಟ್ರೈಟ್ ಮಾಡಿ 2 ರೌಂಡ್ಸ್ ಮಾಡಿ, ಸ್ಟ್ರೈಟ್ ಮಾಡಿ, ಅದನ್ನ 2 ಪಾರ್ಟಿಕಲ್ಸ್ ಮಾಡಿ, ಮತ್ತೆ 2 ರೌಂಡ್ ಮಾಡಿ.
ಒನ್ ರೌಂಡ್ ಅಂಡ್ ಸ್ಪ್ಲಿಟ್ ಮಾಡಬೇಕು.
ಸ್ಪ್ಲಿಟ್. ಒಂದು ರೌಂಡ್, ಒಂದು ಉಂಡೆ ತಗೊಂಡು ಅದನ್ನ ಮತ್ತೆ 2 ಉಂಡೆ ಮಾಡಿ, ಡಿವೈಡ್ ಹಾಫ್. ನೀರು ಪಾಸ್ ಅಪ್ಲೈ ಮಾಡ್ಬಿಡಿ ಸರ್, ಹಂಗೆ ಡ್ರೈಯಲ್ಲೇ ಮಾಡಿ, ಡ್ರೈಯಲ್ಲೇ ಮಾಡಿ. ನೀರು ಹಾಕೊಂಡು ಫ್ಲಾಟ್ ಮಾಡಿ, ಬೇಸ್ ಮಾಡೋದಕ್ಕೆ ಫ್ಲಾಟ್ ಮಾಡಿ. ನಿಮ್ಮ ಗಣೇಶ ಯಾವ ಸೈಜ್ ಬೇಕೋ ಆ ಸೈಜ್ ಬೇಸ್ ಮಾಡ್ಕೊಳ್ಳಿ, ಫ್ಲಾಟ್ ಮಾಡ್ಕೊಳ್ಳಿ. ಮಧ್ಯ ಪಾಮಿಂದ ಪ್ರೆಸ್ ಮಾಡಿ ಸಾಕು, ಫ್ಲಾಟ್. ಸರ್ ನೀವು ವೀಡಿಯೋ ಅಂತ ಕೆಲ್ಸ್ಕೊಬಿಡಿ ಸರ್ ಆಮೇಲೆ ನಮಗೆ.
ಅದನ್ನ ಪ್ಲೇಸ್ ಮಾಡ್ಕೊಳ್ಳಿ ಕೆಳಗಡೆ. ಬೇಸ್ ಇದು. ಹಾಂ, ಸೆಂಟರ್ಗೆ ಪ್ಲೇಸ್ ಮಾಡಿ, ಸೆಂಟರ್ಗೆ. ಅದನ್ನ ಫುಲ್ ನೀಟಾಗಿ ಬಾಲ್ ಮಾಡಿ ಸೆಂಟರ್ಗೆ. ನೀವೇನು ಬೇಸ್ ರೆಡಿ ಮಾಡಿದ್ರೆ ಅದು ಸೆಂಟರ್ಗೆ. ಹಾಂ, ದೊಡ್ಡದು ದೊಡ್ಡದು ಯಾವ್ದು ಉಂಡೆ ಇದೆಯಲ್ಲ ಅದು ಮಾತ್ರ ಒಂದು. ಸ್ವಲ್ಪ ಜಾಸ್ತಿ ನೀರು ಬೇಡ, ಸ್ವಲ್ಪ ಹಿಂಗೆ ಕೆಳಗೆ ನೀರು ಸ್ಪ್ರೆಡ್ ಮಾಡಿ ಪ್ಲೇಸ್ ಮಾಡಬೇಡಿ. ಸ್ವಲ್ಪ ನೀರು ಹಾಕಬೇಕು. ಸಣ್ಣದಾಗಿ ಇಷ್ಟೇ ಇಷ್ಟೇ ತಗೊಳ್ಳಿ. ಪುಟಾಣಿ ಸೈಜ್ ಈ ಸೈಜ್ ತಗೊಳ್ಳಿ.
ಅದು ಕಾಲ್ ಭಾಗನಾ?
ಹಾಂ, ಅರ್ಧ ಕಾಲು ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿ.
ಇದು ಸಾಕಾ?
ಹಾಂ, ಇನ್ನು ಸ್ವಲ್ಪ ತಗೊಳ್ಳಿ ಮೇಡಮ್, ಇನ್ನು ಸ್ವಲ್ಪ. ಹಾಂ, ಇನ್ನು ಸ್ವಲ್ಪ ತಗೊಳ್ಳಿ ಸರ್. ಹಾಂ, ಅದು ಸಾಕು. ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ ತಗೊಳ್ಳಿ.
ಇದು ನೋಡಿ.
ಹಾಂ ಹಾಂ, ಮತ್ತೆ ರೋಲ್ ಮಾಡಿ. ಸ್ವಲ್ಪ ಉದ್ದ ಸೆಂಟರ್ಗೆ. ಬಿಚ್ಕೊಂಬಾರ್ದಲ್ವಾ, ಅದಕ್ಕೆ ಜಸ್ಟ್ ಸೀಲ್ ಮಾಡಿ.
ಪ್ಲೇಟ್ ತಗೋಬೋದಾ ಬೇಡ?
ಮೇಲ್ಗಡೆ ಇದು, ಮೇಲ್ಗಡೆ ಹಿಂದೆ ಭಾಗ. ಹಾಂ, ಇದೇನಿದೆ ಅದು ಹಿಂದೆ ಭಾಗ ಸೀಲ್ ಮಾಡಿ. ಜಸ್ಟ್ ಸೀಲ್ ಪ್ರೆಸ್ ಮಾಡಿ ಈ ಥರ. ಹಾಂ, ಹಿಂದೆಗಡೆ ಸೀಲ್ ಮಾಡಿದಿರಲ್ಲ, ಹಾಂ, ತಿರ್ಸ್ಕೊಂಬಿಡಿ ಮುಂದಕ್ಕೆ. ಹಾಂ, ಬ್ಯಾಕ್ ಮಾತ್ರ, ಬರೀ ಬ್ಯಾಕ್ ಮಾತ್ರ. ಅಲ್ಲ, ಮತ್ತೆ ಚಿಕ್ಕ ಬಾಲ್ ರೋಲ್ ಮಾಡಿ. Ball ball ball. ಮತ್ತೆ ಬಾಲ್ ಮಾಡಿ ಸೆಂಟರ್ಗೆ ಮತ್ತೆ ಪ್ಲೇಸ್ ಮಾಡಿ ಇದನ್ನ.
ಮತ್ತೆ ಸೇಮ್ ಯಾವ ಥರ ಬ್ಯಾಗ್ ಪ್ಯಾಕ್ ಮಾಡಿದ್ರು ಅದೇ ಥರ ಸೀಲ್ ಮಾಡಬೇಡಿ. ನೀರು ತಗೊಂಡು ಸ್ವಲ್ಪ.
ಎಲ್ಲ ಆಗ್ತಿದ್ದಂಗೆ ಎಲ್ಲ ಹೊರಟೋಗ್ತಾರೆ. ಮುಂಚೆ ಎಲ್ಲ ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡಿ.
ದೊಡ್ಡದು ಇದನ್ನ ಮತ್ತೆ ಅರ್ಧ ಮಾಡಿ, ಮತ್ತೆ ಅರ್ಧ ಎರಡು.
ಟ್ಯಾಬ್ಲೆಟ್ ಇರ್ತೀನಿ.
ಹಾಂ, ಎರಡು ಬಾಲ್ ಆಯ್ತಾ? ಆ ದೊಡ್ಡದೇನಿದೆ, ದೊಡ್ಡದನ್ನ ಎರಡು ಬಾಲ್ ಮಾಡಿ. ಒಂದು ಬಾಲ್ ತಗೊಳ್ಳಿ, ಒಂದು ಬಾಲ್. ಇದರಲ್ಲಿ ಇವಾಗ ನೀವು ಎರಡು ಕೈ ಎರಡು ಕಾಲು ಬರುತ್ತೆ. ಎರಡು ಕೈ ಎರಡು ಕಾಲು ಒಂದು ಬಾಲಲ್ಲಿ ಹಾಫ್ ಮಾಡಿ. ಮತ್ತೆ ಆ ಚಿಕ್ಕದನ್ನ ಮತ್ತೆ ಎರಡು ಮಾಡಬೇಕು. ಇದೇನು ಚಿಕ್ಕದಿದೆ ಮತ್ತೆ ಎರಡು.
Just keep this mic closer to their mouth.
Total one ಬಾಲಲ್ಲಿ 4 ball, 4 small ball. ಹಾಂ, 4 ಸ್ಮಾಲ್. ಹಾಂ, 1 ಬಾಲ್ 4. ಅಷ್ಟು ಚಿಕ್ಕದು ಬಂತ?
ಅಲ್ಲಿ ಸಣ್ಣ ಪಾಪು ಮಾಡ್ತಾರೆ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬಾ ಪುಟ್ಟ ಗಣೇಶ ನೋಡು. ಇಲ್ಲ, ಗಣೇಶ ರೆಡಿ.
ನಾಲ್ಕು ಬಾಲ್, ಎರಡು ಬಾಲ್ ತಗೊಳ್ಳಿ. ಎರಡು ಬಾಲ್, ಎರಡು ಬಾಲ್ನ ಒಂದು 5ರಿಂದ 6 ಸಲ ಈ ಥರ ಒಂದು 3 ಇಂಚಿನ 4 ಇಂಚ್ ಬರಬೇಕು ಉದ್ದ. ಈ ನಾಲ್ಕು ಸೇಮ್, ನಾಲ್ಕು ಸೇಮ್ ಉದ್ದ ಮಾಡ್ಕೊಳ್ಳಿ. ಫೋರ್ ಬಾಲ್ಸ್ ಇದೆಯಲ್ಲ, ಫೋರ್ ಬಾಲ್ಸ್ ಸೇಮ್ ಇದೇ ಥರ 4 4 ಇಂಚ್ ಉದ್ದ ಬನ್ನಿ. ಈ ಫ್ರಂಟ್ ಪಾರ್ಟ್ ಏನಿದೆಯಲ್ಲ, ಇದನ್ನ ಪ್ರೆಸ್ ಮಾಡಿ, ಜಸ್ಟ್ ಪ್ರೆಸ್ ಮಾಡಿ. ಎರಡೇ ಬೆರಳಲ್ಲಿ, ಎರಡೇ ಬೆರಳು. ಇದು ನೋಡಿ ಮೇಡಮ್, ಇದು ಅಕಸ್ಮಾತ್ ಉದ್ದಾಗಿದೆ ಅಂದರೆ ಸ್ವಲ್ಪ ಹಿಂದೆ ತಗೋಣ. ಫಸ್ಟ್ ಪ್ರೆಸ್ ಮಾಡ್ಕೊ, ಹೇಳ್ಕೊಡ್ತೀನಿ ನಾನು. ಜಸ್ಟ್ ಪ್ರೆಸ್ ಮಾಡಿ ಮುಂದೆ, ಎರಡೇ ಬೆರಳಲ್ಲಿ ಪ್ರೆಸ್ ಮಾಡಿ. ಟೂ ಫಿಂಗರ್ಸ್ ಪ್ರೆಸ್ ಮಾಡಿ ಸರ್. ಹಾಂ, ಒನ್ ಸೈಡ್ ಮಾತ್ರ, ಒನ್ ಸೈಡ್ ಮಾತ್ರ. ಫಸ್ಟ್ ಪ್ರೆಸ್ ಮಾಡಿ ಹೇಳ್ತೀನಿ ನಾನು. ಫಸ್ಟ್ ಪ್ರೆಸ್ ಮಾಡಿ, ಯಾವ ಕೈ ಇಲ್ಲ, ಒಂದು ಪ್ರೆಸ್ ಮಾಡಿ. ಪ್ರೆಸ್ ಆದಮೇಲೆ ಜಸ್ಟ್ ಚಿಕ್ಕದಾಗಿ ಸ್ವಲ್ಪ ಬೆಂಡು, ಸ್ವಲ್ಪ ಜಾಸ್ತಿ ಬೇಡ, ಸ್ವಲ್ಪ ಬೆಂಡ್ ಮಾಡ್ಕೊಳ್ಳಿ. ಪ್ರೆಸ್ ಆಗಿ ಸ್ವಲ್ಪ ಬೆಂಡ್ ಆಗಲಿ ಅಷ್ಟೇ, ಜಾಸ್ತಿ ಬೇಡ. ಹಾಂ, ಇಲ್ಲಿಂದ ಮಧ್ಯದಿಂದ ಇದೇನಿದೆಲ್ಲ ಇಲ್ಲಿಂದ ಸ್ವಲ್ಪ ಬೆಂಡ್, ಒಂದು ಸ್ವಲ್ಪ ಕರು ಬರಬೇಕದು, ಕರು ಬರೋ ಥರ. ಈ ಕರು ಬಂದಿರೋದನ್ನ ಇಲ್ಲಿ ಪ್ಲೇಸ್ ಮಾಡಿ ಕಾಲ್ಗೆ. ಬಂದೆ ಮೇಡಮ್, ಬಂದೆ. ಅದೇ ಪ್ರೆಸ್ ಮಾಡಿ, ಕ್ರಾಸ್ ಮಾಡಿ ಜಾಯಿನ್ ಮಾಡಿಬಿಡಿ ಇಲ್ಲಿಗೆ. ಮತ್ತೆ ಇನ್ನೊಂದು ಕೈ ಏನಿದೆ ಅದನ್ನ ಟಿಪ್ ಪ್ರೆಸ್ ಮಾಡಿ, ಟಿಪ್ ಪ್ರೆಸ್ ಮಾಡಿ.
ನೋಡ್ಕೊಂಡು.
ಇವ್ರದ್ದು ಫಿನಿಶ್ ಮಾಡಿಬಿಟ್ಟು ಆಮೇಲೆ ಡೆಮೋ ಹೇಳ್ಬೋದಲ್ಲ, ಎಲ್ಲರೂ ನೋಡಿ ಮಾಡ್ತಾ ಇರ್ತಾರಲ್ಲ.
ಹಾಂ, ಹೇಳ್ಬಿಡ್ತೀನಿ. ಅದೇ ಕೈ ಎರಡು ಕೈ ಹಾಕ್ಬಿಡ್ತೀನಿ ಇವಾಗ.
ಒಂದು ಇವ್ರದ್ದು ಫುಲ್ ಫಿನಿಶ್ ಮಾಡೋದು.
ಇವಾಗ ಏನು ಎರಡು ಉಂಡೆ ಕೈ ಕೈಗಳು ನೋಡ್ಬಿಡು ಇವಾಗ.
ಕೈಗಳು
ಕೈ ಕೈ ಫಸ್ಟ್ ಇವಾಗ. ಫಸ್ಟ್ ನೋಡಿ, ಹಸ್ತ ಲೆಫ್ಟ್ ಸೈಡ್ ಬರುತ್ತೆ ಹಸ್ತ. ನೋಡಿ, ಈ ಥರ ತಗೊಳ್ಳಿ, ಪ್ರೆಸ್ ಮಾಡಿ ಮೇಲೆ, ಪ್ರೆಸ್ ಮಾಡಿ ಮೇಲೆ, ಪ್ರೆಸ್ ಮಾಡಿ ಮೇಲೆ ಮಾಡ್ಬೇಕು ಅಷ್ಟೇ. ಇಲ್ಲ, ಜಸ್ಟ್ ಪ್ರೆಸ್ ಮಾಡಿ ಮೇಲೆ ಮಾಡ್ಬೇಕು ಹಸ್ತ. ಈ ಥರ ಪ್ರೆಸ್ ಮಾಡಿ ಮೇಲೆ ಮಾಡಿ, ಈ ಥರ ಟಿಪ್ಪಲ್ಲಿ ಪ್ರೆಸ್ ಮಾಡಿ ಮೇಲೆ ತಗೊಳ್ಳಿ ಅಷ್ಟೇ. ಟೂತ್ ಪಿಕ್ ಕರೆಕ್ಟಾಗಿ ಸೆಂಟರ್ಗೆ ಸೆಂಟರ್ ಮಾರ್ಕ್ ಮಾಡಿ ಕಟ್ ಮಾಡಿ. ಈ ಥರ ಬರ್ಬೇಕು ಎರಡು. ಸೆಂಟರ್ಗೆ ಮಾರ್ಕ್ ಮಾಡಿ ಕಟ್ ಮಾಡಿ.
Yeah, no, I think I'll
ఏం పెట్టాలా?
ಬೇಕಾದ್ರೆ ಜಾಯಿನ್ ಆಗಿ.
ಅಲ್ಲ, ಇದೆ ನಿನ್ನೆನೆ ಇಲ್ಲೇ ಮಿಕ್ಕಿದೆ ಮನೆಯಲ್ಲೇ ಇಟ್ಟಿದೆ.
ఏ అదెல்லாம் ఫైనల్ వస్తుందిరా, ఇప్పుడెல்லாம் ఫినిషింగ్ ఫస్ట్.
ಓಕೆ.
చెయ్యి ఇంకో పెట్టలేదు.